ಪ್ರಕೃತಿ ವಶದ ಸ್ವತಂತ್ರವಲ್ಲದ, ಪ್ರಕೃತಿ ವಶದ ಸ್ವತಂತ್ರವಲ್ಲದ ಸಕಲ ಭೂತ ಗ್ರಾಮವನು ತಾನಖಿಲ ಕಲ್ಪಾದಿಯಲಿ ಎನ್ನಯಧೀನವಾಗಿರ್ದ ಪ್ರಕೃತಿಯನು ಮಿಗೆ ಕೂಡಿ, ಪ್ರಕೃತಿಯನು ಮಿಗೆ ಕೂಡಿ ಸೃಜಿಸುವೆ. ಸಕಲ ಲೋಕವ ಮರಳಿ ನಾಂ ಸೃಜಿಸುವೆ, ಸಕಲ ಲೋಕವ ಮರಳಿ ನಾಂ ಸೃಜಿಸುವೆ. ನಾಂ ತತ್ ಪ್ರಕೃತಿ ವಶವಾಗಿರೆನು, ನಾಂ ತತ್ ಪ್ರಕೃತಿ ವಶವಾಗಿರೆನು. ಕೇಳೆಂದನು ಮುರಧ್ವಂಸಿ.
ಈಗ ಒಂದು ಸೃಷ್ಟಿ ಆದಂಗೂ ಕೂಡ ಅಲ್ಲಿ ಹುಟ್ಟುವ ಜನರು ಹೊಸದಾಗಿ ಹುಟ್ಟತಾರ ಎಂಬ ಪ್ರಶ್ನೆ ಇಲ್ಲ. ಅವರ ಹೊಸದಾಗಿಯೇ ಸೃಷ್ಟಿ ಆಗಲ್ಲ. ಆಯಾ ಜನರ ಹಿಂದಿನ ಜನ್ಮದ ಸ್ವಭಾವ ಅಂದ್ರೆ ಕರ್ಮಗಳು, ಅವರವರ ಕರ್ಮಗಳಿಂದ ಹುಟ್ಟುತ್ತಾರೆ. ಈಗ ಶ್ರೇಷ್ಠವಾದ ಕರ್ಮಗಳು, ಒಳ್ಳೆಯ ಕರ್ಮಗಳನ್ನು ಮಾಡಿದರೆ ಅವರು ದೇವತೆಯಾಗೂ ಹುಟ್ಟಬಹುದು. ಒಂದ್ ವೇಳೆ ತುಂಬಾ ಪಾಪ ಕರ್ಮಗಳನ್ನು, ತುಂಬಾ ಕೆಟ್ಟ ಕೆಲಸವನ್ನೆಲ್ಲ ಮಾಡಿದ್ರೆ ಅವರು ಬೇಕಾದ್ರೆ ಪ್ರಾಣಿಯಾಗೂ ಹುಟ್ಬೋದು, ಪಕ್ಷಿಗಳಾಗೂ ಹುಟ್ಬೋದು. ಒಂದು ವೇಳೆ ಇನ್ ಕೆಲವರು ಪಾಪನೂ ಒಂದಷ್ಟು ಪಾಪ ಒಂದಷ್ಟು ಪುಣ್ಯ ಮಾಡಿದರೆ ಅವ್ರು ಮನುಷ್ಯರಾಗಿ ಹುಟ್ಟುತ್ತಾರೆ. ಹೀಗೆ ಆಯಾ ಜನರು ಆ ಜನ್ಮದಲ್ಲಿ ಹೇಗೆ ಹುಟ್ಬೇಕಂತ ಹಿಂದಿನ ಜನ್ಮದ ಕರ್ಮಗಳಿಂದ ಗೊತ್ತಾಗತ್ತೆ. ಅದಕ್ಕೆ ನಾವು ಸ್ವತಂತ್ರರಲ್ಲ. ಆದ್ರೆ ನಾನು ಮುಂದಿನ ಜನ್ಮದ ಮನುಷ್ಯರಾಗಿ ಹುಡ್ತೀನಿ, ಪ್ರಾಣಿಯಾಗಿ ಹುಡ್ತೀನಿ ಅಂತ ಹೇಳಲಿಕ್ಕೆ ನಮಗೆ ಆ ಒಂದು ನಿಯಮ ಏನಿಲ್ಲ. ಯಾಕಂದ್ರೆ ನೀವು ಬೇಕಾ ಪ್ರಾಣಿಯಾಗೂ ಹುಟ್ಟಬಹುದು, ಮನುಷ್ಯರಾಗೂ ಹುಟ್ಟಬಹುದು. ಈ ಪ್ರಕೃತಿ ಅಂದ್ರೆ ಈ ಮಾಯೆ ಏನಿದೆ ಅದು ಈಗ ಸೃಷ್ಟಿಗೆ ಹೇಗೆ ಉಪಯೋಗ ಆಗತ್ತೆ? ಈಗ ರಜೋಗುಣವನ್ನ ಹೆಚ್ಚಾಗಿ ಇಟ್ಕೊಂಡು ಸೃಷ್ಟಿಯನ್ನ ಮಾಡೋದು, ರಜೋಗುಣವನ್ನು ಹೆಚ್ಚಾಗಿ ಇಟ್ಕೊಂಡು. ಹಾಗೆ ಈ ಸತ್ವಗುಣವನ್ನ ಹೆಚ್ಚಾಗಿ ಇಟ್ಕೊಂಡು ಆ ಸೃಷ್ಟಿ ಏನು ಮಾಡಿದೀವಿ ಅದನ್ನ ರಕ್ಷಣೆಯನ್ನು ಮಾಡೋದು. ಹಾಗೆ ತಪೋಗುಣವನ್ನು ಹೆಚ್ಚಾಗಿ ಇಟ್ಕೊಂಡು ಆ ಸೃಷ್ಟಿ ಮಾಡಿದನ್ನ ನಾಶ ಮಾಡೋದು.
ಈ ಮಾಯೆಯು ಆ ಪರಬ್ರಹ್ಮ ವಸ್ತುವಿನ ಅಧೀನದಲ್ಲಿದೆ. ಹಾಗೆ ಅದಕ್ಕೆ ಈ ಪರಬ್ರಹ್ಮ ವಸ್ತುವು, ಈ ಪ್ರಕೃತಿಯು ಪರಬ್ರಹ್ಮ ವಸ್ತುವಿನ ಅಧೀನದಲ್ಲಿದೆ. ಆದರೆ ಪರಬ್ರಹ್ಮ ವಸ್ತು ಮಾತ್ರ ಯಾವುದರ ಅಧೀನದಲ್ಲಿಯೂ ಇಲ್ಲ ಅಂತ ಇಲ್ಲಿ ಭಗವಂತ ಹೇಳ್ತಾನೆ.
ಎನ್ನಧಿಷ್ಠಾನದ ಬಲುಪಿನಿಂ ಸನ್ನಿಹಿತವಹ ಮಾಯೆ ಸ್ಥಾವರದ ಉನ್ನತದ ಜಂಗಮ ಜಗತ್ತುಗಳನ್ನು ಸೃಜಿಸುತ್ತಿಹುದು. ಎನ್ನ ನರಿಯದ ವಿದ್ಯೆಯೆಂಬ ಎನ್ನ ನರಿಯದ ವಿದ್ಯೆಯೆಂಬ ಅಭಿನ್ನ ಕಾರಣದಿಂದಲಿ ಈ ಜಗ ಮುನ್ನ ಸಂಸಾರದಲ್ಲಿ ತೊಟ್ಟನೆ ತೊಳಲುತಿಹುದು. ಎನ್ನ ನರಿಯದ ವಿದ್ಯೆಯೆಂಬ ಭಿನ್ನ ಕಾರಣದಿಂದಲೇ ಅಭಿನ್ನ ಕಾರಣದಿಂದಲೇ ಈ ಜಗ ಮುನ್ನ ಸಂಸಾರದಲ್ಲಿ ತೊಟ್ಟನೆ ತೊಳಲುತಿಹುದಂದ.
ಇಲ್ಲಿ ಈ ಭಗವಂತನ ಆಶ್ರಯವಾಗಿ ಮಾಯೆ ಏನಿದೆಯೋ ಇದು ಜಗತ್ತಿನಲ್ಲಿರುವ ಸ್ಥಾವರ ಹಾಗೂ ಜಂಗಮದಲ್ಲಿ ಆಶ್ರಯವಿದೆ. ಸ್ಥಾವರ ಅಂದ್ರೆ ಯಾವುದು ಒಂದು ಕಡೆ ನಿಂತಿದ್ಯೋ, ಈ ಮರ ಗಿಡಗಳು ಒಂದು ಕಡೆ ನಿಂತಿರತ್ತೆ. ಈ ಜಂಗಮ ಅಂದ್ರೆ ಯಾವುದು ಓಡಾಡತ್ತೋ ಅದಕ್ಕೆ ಜಂಗಮ ಅಂತ ಕರಿತೀವಿ. ಈ ಮಾಯೆಯು ಇಂಥ ವಸ್ತುಗಳು ಸೃಷ್ಟಿ ಮಾಡೋದ್ರಿಂದ ಈ ಜಗತ್ತು ಚರವಾಗಿದೆ. ಅಂದ್ರೆ ಪ್ರತಿ ಒಂದೊಂದ್ ದಿವಸ ಒಬ್ರು ವೃದ್ಧರಾಗ್ತಾರೆ, ಸಾಯ್ತಾರೆ, ಮತ್ತೆ ಅವ್ರು ಹುಟ್ಟುತ್ತಾರೆ, ಒಂದು ಗಿಡ ಸಾಯತ್ತೆ, ಮತ್ತೆ ಹುಟ್ಟತ್ತೆ. ಹೀಗೆ ಜಗತ್ತು ಹಾಗೆ ಚರವಾಗಿ ಅಂದ್ರೆ ಹೋಗ್ತಾನೆ ಇದೆ ಅಂತ. ಈ ಜಗತ್ತಿನಲ್ಲಿ ಯಾರು ಈ ಮನುಷ್ಯರು ಯಾರು ಹುಟ್ಟುತ್ತಾರಲ್ವಾ, ಅವರು ಈ ಪರಬ್ರಹ್ಮನ ಆ ಒಂದು ಸ್ವರೂಪವನ್ನು ತಿಳಿಯದೆ, ಅಂದ್ರೆ ಅವ್ರಿಗೆ ಪರಬ್ರಹ್ಮ ವಸ್ತು ಹೇಗಿದೆ ಅಂತ ಗೊತ್ತಿಲ್ಲ, ಅದು ಆ ಒಂದು ತಿಳಿಯದೇ ಇರುವ ಕಾರಣಕ್ಕಾಗಿ ಅವರು ತಮ್ಮ ಸಂಸಾರದಲ್ಲಿ ಸುಖ ಹಾಗೂ ದುಃಖವನ್ನ ಅನುಭವಿಸುತ್ತಾರೆ.
ಯಜ್ಞದಧಿಪತಿ ನಿಖಿಲ ಭೂತ ಗುಣಜ್ಞನಿಪ ಮಹೇಶ್ವರನು ಸರ್ವಜ್ಞನಾನೆಂದು ಎನ್ನ ನಿಜ ಭಾವವನರಿಯದವರು, ಎನ್ನ ನಿಜ ಭಾವವನರಿಯದವರು ಅಜ್ಞರುಗಳು. ಅಜ್ಞರುಗಳೀ ಮನುಜ ದೇಹವನು, ಈ ಮನುಜ ದೇಹವನಜ್ಞತನದಿಂ ಧರಿಸಿದು ಎನ್ನನ ಬಗ್ಗೆಯನು ಮಾಡುವರು, ಎನ್ನನ ಬಗ್ಗೆಯನು ಮಾಡುವರು ಮಾನವರೆಲ್ದನು ಅಸುರಾರೇ.
ಈ ಪರಬ್ರಹ್ಮ ವಸ್ತು ಅಂದ್ರೆ ಯಾರು, ಏನು ಅವನು ಅಂದ್ರೆ ಅವನು ಯಜ್ಞದ ಅಧಿಪತಿ. ಅಂದ್ರೆ ಯಜ್ಞಕ್ಕೆ ನಾವೇನು ಹವಿಸ್ಸಂತ ಏನ್ ಕೊಡ್ತೀವಲ್ಲ, ಆ ಹವಿಸ್ಸು ಆ ಪರಬ್ರಹ್ಮ ವಸ್ತುವಿಗೆ ಹೋಗತ್ತೆ. ಒಂದು ಶ್ಲೋಕ ಇದೆ, ಆಕಾಶಾತ್ ಪತಿತಂ ತೋಯಂ ಯಥಾಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ ಅಂತ. ಅಂದ್ರೆ ಆಕಾಶದಲ್ಲಿ ಹೇಗೆ ಮಳೆ ಬಂದು ಅದು ಹಂಗೆ ನದಿಯಾಗಿ ಸಮುದ್ರಕ್ಕೆ ಹೋಗುತ್ತೆ, ಹಾಗೆ ನಾವು ಹೇಗೆ ಎಲ್ಲಾ ದೇವತೆಗಳಿಗೂ ನಮಸ್ಕಾರ ಮಾಡಿದ್ರು ಕೂಡ ಆ ದೇವತೆಗಳಿಗೂ ನಮಸ್ಕಾರ ಮಾಡ್ತೀವಿ, ಆ ಕೇಶವಂಗೂ ಅಂದ್ರೆ ಆ ಶ್ರೀಕೃಷ್ಣನಿಗೂ ಕೂಡ ನಮಸ್ಕಾರ ಮಾಡ್ತೀವಿ ಅಂತ. ಹಾಗೆ ಇಲ್ಲಿ 4ನೇ ಅಧ್ಯಾಯದಲ್ಲಿ ಭಗವಂತನು ಸುಮಾರು ಅಧ್ಯಾಯದ ಸುಮಾರು ಯಜ್ಞಗಳ ಹೆಸರು ಹೇಳಿದ್ದಾನೆ. ಆ ಎಲ್ಲಾ ಯಜ್ಞದ ಅಧಿಪತಿಯು ಆ ಪರಬ್ರಹ್ಮ ವಸ್ತುವೆ. ಮತ್ತು ಮತ್ತೊಂದು ಸರ್ವಜ್ಞ, ಎಲ್ಲಾ ಭೂತಗಳು ಹಾಗೂ ಮನುಷ್ಯರ ಎಲ್ಲರ ಗುಣಗಳನ್ನ ತಿಳಿದಿರುವನು.
UPS ಏನೋ ಸೌಂಡ್ ಮಾಡ್ತಿದೆ.
ಮತ್ತೆ ಇಲ್ಲಿ ಅವನು ಮನುಷ್ಯ ರೂಪದಲ್ಲಿ ತಾಳಿದ್ದಾನೆ. ಆ ಶ್ರೀಕೃಷ್ಣ ಮನುಷ್ಯನ ರೂಪದಲ್ಲಿ ತಾಳಿದ್ದಾನೆ.
ಆ ಕಡೆ ಫ್ಯಾನ್ ಆಫ್ ಮಾಡ್ಬೋದಾ?
ಎಲ್ಲರಿಗೂ ಅವನು ಏನು ಪರಮಾತ್ಮ ವಿಷ್ಣು ಅಂತ ಏನು ಅವರಿಗೆ ಗೊತ್ತಿಲ್ಲ.
ಯಾವ್ದಾದ್ರು ಫ್ಯಾನ್ ಆಫ್ ಮಾಡ್ಬೋದು. ಸ್ವಲ್ಪ ಡೌನ್ ಆಗುತ್ತೆ.
ಅದಕ್ಕೆ ಅವರು ಇವನು ದೇವರು ಅಲ್ಲ ಅಂತ ಅನ್ಕೊಂಡು ಇವನೆಲ್ಲರ ಮುಂದೆ ಅವಮಾನ ಮಾಡ್ತಾರೆ.
ವರಪಿತಾಮಹ ಮಾತೃಪಿತೃಗಳು ಹೊರೆ ಒಡೆಯನೇ ಜಗಕ್ಕೆ ಕೇಳೈ. ಪರಮ ಪಾವನನು ಅರಿಯಬೇಡಿದ ತತ್ವವದು, ಪರಮ ಪಾವನನು ಅರಿಯಬೇಡಿದ ತತ್ವವದು. ನಾನು ಪರತರ ಪ್ರಣವಾತ್ಮ ವೇದದೊಳುರು ತರದ ಋಕ್ಸಾಮ ಯಜು ವಿಸ್ತರಮಯನು ನಾನಲ್ಲದಿರುತಿಹ ವಸ್ತುವಿಲ್ಲ, ನಾನಲ್ಲದಿರುತಿಹ ವಸ್ತುವಿಲ್ಲ, ನಾನು ವೇದದೊಳುರು ತರದ ಋಕ್ಸಾಮ ಯಜು ವಿಸ್ತರಮಯನು ನಾನಲ್ಲದಿರುತಿಹ ವಸ್ತುವಿಲ್ಲೆಂದ.
ಇಲ್ಲಿ ಅವನು ಹೇಳ್ತಾನೆ, ತಂದೆ ತಾಯಿಯು ಕೂಡ ಪರಬ್ರಹ್ಮ ವಸ್ತುವೆ, ಹಾಗೂ ಪಿತಾಮಹ ಅಂದ್ರೆ ಅಪ್ಪನ ಅಪ್ಪ, ಅವರೂ ಕೂಡ ಪರಬ್ರಹ್ಮ ವಸ್ತುವೆ. ಮತ್ತು ಅವನು ಇಡೀ ಜಗಕ್ಕೆ ಅಧಿಪತಿ, ಇಡೀ ಜಗಕ್ಕೆ ಅಧಿಪತಿಯು ಅವನೇ. ನಾವು ಮನುಷ್ಯರಾಗಿ ಹುಟ್ಟಿ ಈ ಪರಬ್ರಹ್ಮ ವಸ್ತುವಿನ ತಿಳಿಯಬೇಕು, ಪರಬ್ರಹ್ಮ ವಸ್ತುವನ್ನು ತಿಳಿಯಬೇಕು, ಅದೇ ಅತಿ ಶ್ರೇಷ್ಠವಾದದ್ದು. ಹೇಗೆ ತಿಳಿಬಹುದು? ಈ ಓಂಕಾರ, ಪ್ರಣವ ಅಂದ್ರೆ ಓಂಕಾರ, ಈ ಓಂಕಾರದ ಸ್ವರೂಪದಿಂದ ತಿಳಿಯಬಹುದು. ಇಲ್ಲಾಂದರೆ ವೇದಗಳಲ್ಲಿಯೂ ಈ ಒಂದು ಪರಬ್ರಹ್ಮ ವಸ್ತುವಿನ ರೂಪದ ಬಗ್ಗೆ ಇದೆ, ಅದನ್ನು ಕೂಡ ಅಲ್ಲಿಂದನೂ ಕೂಡ ತಿಳಿಯಬಹುದು. ಇಲ್ಲ ಒಂದು ವೇಳೆ ವೇದಗಳಿಂದನೂ ಕೂಡ ಆಗ್ಲಿಲ್ಲ ಅಂದ್ರೆ ಉಪಾಸನೆಯನ್ನು ಮಾಡಿದರೂ ಕೂಡ ಈ ಪರಬ್ರಹ್ಮ ವಸ್ತುವಿನ ಜ್ಞಾನವು ನಮಗೆ ದೊರಕುತ್ತದೆ.